ಹಾಯ್ ಎಲ್ರಿಗೂ ನಮಸ್ತೆ. ನೋಡಿ, ನಾವು ಈ ದಿನ ಒಂದು 10 ಎಕರೆ ತುಂಬ ಕಂಡೀಷನ್ ಆಗಿರುವಂಥ ಒಂದು ಕಾಫಿ ತೋಟನ ನೋಡೋಕೆ ಬಂದಿದ್ದೀವಿ. ಎರಡು ಕಡೆಯಿಂದ ಟಾರ್ ರೋಡ್ ಆಕ್ಸೆಸ್ ಇದೆ ಈ ಪ್ರಾಪರ್ಟಿಗೆ. ಬೆಸ್ಟು ಜಾಗ ಅಂತ ಹೇಳ್ತೀನಿ, ತುಂಬ ಚೆನ್ನಾಗಿದೆ. ಈ ಪ್ರಾಪರ್ಟಿ general property ಆಗಿದೆ ಮತ್ತು ಡಾಕ್ಯುಮೆಂಟ್ಸ್ ಎಲ್ಲ ಪರ್ಫೆಕ್ಟ್ ಆಗಿದೆ. ಕಂಡೀಷನ್ ತೋಟ ಅಂತ ಹೇಳ್ಬೋದು. 10 ಎಕರೆ 8 ಎಕರೆ ಫುಲ್ ಕಂಡೀಷನ್ ಇದೆ, 2 ಎಕರೆ ಮೀಡಿಯಮ್ ಕಂಡೀಷನ್ ಇದೆ. ಇನ್ನು ಪ್ರೈಸ್ ವಿಚಾರಕ್ಕೆ ಬಂತು ಅಂದರೆ ಒಂದು ಎಕರೆಗೆ 52 ಲಕ್ಷ ಹೇಳ್ತಿದ್ದಾರೆ. ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. The best property, ತುಂಬ ಚೆನ್ನಾಗಿದೆ ಪ್ರಾಪರ್ಟಿ ಇದು. ವರ್ತ್ ಅಂತ ಹೇಳ್ಬೋದು. ಒಳ್ಳೆ ವಾಟರ್ ಸೋರ್ಸ್ ಇದೆ. ಈ ಏರಿಯಾದಲ್ಲಿ 60ರಿಂದ 80 ಇಂಚು ಮಳೆ ಆಗುತ್ತೆ. ನೋಡಿ, ನೋಡ್ತಿದ್ರ ಕಂಡೀಷನ್ ಹೇಗಿದೆ ಅಂತ. ಒಂದು 8ರಿಂದ 10 ಎಕರೆ ಪ್ರಾಪರ್ಟಿ ಬೇಕನ್ನೋರಿಗೆ ಈ ಪ್ರಾಪರ್ಟಿ ತುಂಬ ಸೂಕ್ತವಾಗಿದೆ. ನಿಮಗೆ 85% level ಜಾಗ ಬರುತ್ತೆ. ತುಂಬ ಚೆನ್ನಾಗಿದೆ. ಒಂದು ಪ್ರೈಮ್ ಲೊಕೇಶನಲ್ಲಿ ಈ ಪ್ರಾಪರ್ಟಿ ಲೊಕೇಟ್ ಆಗಿದೆ. ಬೆಸ್ಟ್ ಜಾಗ ಅಂತ ಹೇಳ್ತೀನಿ. ಇನ್ವೆಸ್ಟ್ ಮಾಡೋರಿಗೆ ತುಂಬ ಚೆನ್ನಾಗಿದೆ. ಎರಡು ಕಡೆ ರೋಡ್ ಬರುತ್ತೆ, ಪಕ್ಕದಲ್ಲೇ ಸ್ಟೇಟ್ ಹೈವೇ ಬರುತ್ತೆ. ನಿಮಗೆ ಅಕ್ಕಪಕ್ಕ ಒಂದು 2-3 ಟೌನ್ಗೆ ಬರೀ ಕೇವಲ 3-4 ಕಿಲೋಮೀಟ್ರಲ್ಲಿ 2-3 ಟೌನ್ ಸಿಗುತ್ತೆ ನಿಮಗೆ. ಸೊ ಒಟ್ಟಾರೆ ಹೇಳೋದಾದರೆ ತುಂಬ ಒಂದು ಸೊಗಸಾಗಿರುವಂಥ ಪ್ರಾಪರ್ಟಿ, ವರ್ತ್ ಪ್ರಾಪರ್ಟಿ. ಪ್ರೈಸ್ ನಿಮ್ಗೆ ಹೇಳಿದೆ, ಕೂತ್ಕೊಂಡು ಮಾತಾಡಿದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಬ್ಯೂಟಿಫುಲ್ ಪ್ರಾಪರ್ಟಿ. ಒಂದು 8ರಿಂದ 10 ಎಕರೆ ನೋಡ್ತಿರೋರಿಗೆ ಈ ಪ್ರಾಪರ್ಟಿ ಸೂಕ್ತವಾಗಿದೆ, ತೊಗೋಬೋದು. ಚೆನ್ನಾಗಿದೆ. ಈ ಥರ ಲೊಕೇಶನ್ best location ಇದು. ಹಾಗೆ ಕಾಳು ಮೆಣಸಾಗಿರ್ಬೋದು, ಕಾಫಿ, ಅಡಿಕೆ ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ಒಳ್ಳೆ ಈಲ್ಡಿಂಗ್ ಬರುತ್ತೆ ಈ ಏರಿಯಾದಲ್ಲಿ. ನೋಡಿ, ಇದೇ ಥರ ಟಾರ್ ರಸ್ತೆ ಪ್ರಾಪರ್ಟಿಗೆ ಸಿಗುತ್ತೆ. ಪಕ್ಕದಲ್ಲೇ ಬಸ್ ಸ್ಟ್ಯಾಂಡ್ ಕೂಡ ನೋಡ್ತಿದ್ರೆ ಬಸ್ ಸ್ಟ್ಯಾಂಡ್ ಕೂಡ ಸಿಗುತ್ತೆ. ಸೊ ಒಳ್ಳೆ ಪ್ರಾಪರ್ಟಿ. ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ಈ ಪ್ರಾಪರ್ಟಿ ಬಗ್ಗೆ ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನನ್ನ ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ನೀವು ಕಾಲ್ ಮಾಡ್ಬೋದು, ಪ್ರಾಪರ್ಟಿನ ವಿಸಿಟ್ ಕೂಡ ಮಾಡ್ಬೋದು.
ಒಂದೇ ಸ್ಲೋಪಲ್ಲಿದೆ.
ತುಂಬ ಒಳ್ಳೆ ಪ್ರಾಪರ್ಟಿ. ಈಗ 10 ಎಕರೆ 8 ಎಕರೆ ಎಲ್ಲ ಈ ಥರ ರೋಡ್ ಆಕ್ಸೆಸ್ ಇರೋಂಥದ್ದು, ಲೆವೆಲ್ ಇರೋ ಪ್ರಾಪರ್ಟಿಗಳು ಸಿಗ್ತಿಲ್ಲ. ಮತ್ತು ಒಂದು ಹೋಮ್ ಸ್ಟೇ ರೆಸಾರ್ಟ್ ಮಾಡೋಕ್ಕೂ ತುಂಬ ಸೂಕ್ತವಾಗಿದೆ. ನಾನು ನಿಮಗೆ ಮೊದಲೇ ಹೇಳ್ದಂಗೆ 10 ಎಕರೆ ತೋಟದಲ್ಲಿ 8 ಎಕರೆ ಕಂಡೀಷನ್ ಇದೆ, ಒಂದು 2 ಎಕರೆ ಮೀಡಿಯಮ್ ಕಂಡೀಷನ್ ಇದೆ. ಹಾಗೆ ದೊಡ್ಡ ಕೆರೆ ಕೂಡ ಇದೆ.
ಒಟ್ಟಾರೆ ಹೇಳೋದಾದರೆ ಬೆಸ್ಟ್ ಪ್ರಾಪರ್ಟಿ ಅಂತ ಹೇಳ್ತೀನಿ. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ನಾವು ಮಾಡ್ತಿರೋ ವಿಡಿಯೋಗಳು ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ, ಈ ಪ್ರಾಪರ್ಟಿ ಬಗ್ಗೆ ಇಷ್ಟು ಮಾಹಿತಿಯನ್ನು ತಿಳಿಸ್ತಾ, ನಿಮ್ಮೆಲ್ರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀವಿ.